Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ದೇವ್ರದ್ದು ಆರತಿ ಮಾಡ್ತಾ ಇದ್ದೀವಿ ಅಂತಂದರೆ, ತುಮಕೂರಲ್ಲಿರೋರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹೆತ್ತೆನಹಳ್ಳಿ ದೇವ್ರದ್ದು ಒಂದು ಆರತಿ ಮಾಡ್ತಾ ಇದ್ದೀವಿ. ಇದು ಆ ಊರಿನ ಒಂದು ಗ್ರಾಮ ದೇವತೆ. ಅಂದರೆ ಇದು ಮಕ್ಕಳು ಸಮಸ್ಯೆ ಇರೋರಾಗಿರಬಹುದು, ಮಕ್ಕಳು ಆಗ್ತಾ ಇಲ್ಲ ಅನ್ನೋರಾಗಿರಬಹುದು, ಆ ಥರ ಏನೇನೋ ಮಕ್ಕಳು ಜಾಸ್ತಿ ರಚ್ಚೆ ಮಾಡ್ತಾರೆ ಅನ್ನೋದಾಗಿರ್ಬೋದು, ಮತ್ತು ಮಕ್ಕಳ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆ ಆಗಿರೋದಾಗಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ಸಿಗೆ ಆ ದೇವರು ಬೆಸ್ಟ್ ಅಂತಲೇ ಹೇಳ್ಬೋದು. ಮಕ್ಕಳಮ್ಮ ಅಂತಲೇ ಕರೀತಾರೆ. ಹಿಂದಿನ ಕಾಲದಲ್ಲಿ ಯಾವ್ದನ್ನ ಅಜ್ಜಿನ ಕೇಳಿದ್ರೆ ಮಕ್ಕಳು ದೇವರು ಅಂತಲೇ ಕರೀತಾರೆ. ಇದಕ್ಕೊಂದು ವಿಸಿಟ್ ಕೊಡ್ಬೋದು. ಇದು ತುಮಕೂರಲ್ಲಿರುವಂಥ ಗೂಳೂರು ರೋಡಲ್ಲಿ ಬರುತ್ತೆ, ಇದು ಸರ್ಕಲಲ್ಲಿ ಬರುತ್ತೆ. ಹಾಗಾಗಿ ನಮ್ಮ ಅತ್ತೆಯವರು ರೂಢ ನಮ್ಮ ಅಮ್ಮ ನಮ್ಮ ಅಕ್ಕ ಅವರ ಅತ್ತೆ ರೂಢಿ ಮಾಡ್ಕೊಂಡು ಬಂದಿದ್ರು. ಅದಕ್ಕೇನು ಆರತಿ ಮಾಡೋದನ್ನ ಅದರಿಂದ ಈಗ ಇವ್ರು ಮಾಡ್ತಾ ಇದ್ದಾರೆ, ಅಂದರೆ ನಮ್ಮ ಅಕ್ಕ ಮಾಡ್ತಿದ್ದಾರೆ. ಆರತಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳೋದಕ್ಕೆ ನಾನು ಸಹ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ಏನೇನ್ಕೋ ಬರ್ತೀವಿ ದೇವರಿಗಲ್ವಾ ಅಂತ ಹೇಳಿ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಡೋಣ. ಪಾಪು ಇದೆಯಲ್ಲ, ಅವನು ಸಿಕ್ಕಾಪಟ್ಟೆ ತೀಟೆ, ಹಾಗಾಗಿ ನಾನು ಬಂದಿದ್ದೀನಿ. ಆಲ್ಮೋಸ್ಟ್ ನನ್ನ ಮಗಳಿಗೂ ಒಂದೆರಡು ಸರಿ ಹರಕೆ ಹೊತ್ಕೊಂಡಿರೋದುಂಟು, ನಾವು ಹೋಗಿ ತೀರಿಸಿದ್ದೀವಿ. ಹೆಂಗೆ ರಿಸಲ್ಟ್ ಬರುತ್ತೆ ಅಂದರೆ, ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಮಕ್ಳ ಮೇಲೆ ಏನಾನ ಗುಳ್ಳೆ ಆಗಿರೋದ್ರು ಹೋಗಿ ಒಂದು ನೀರು ಹಾಕಿಸ್ಕೊಂಬರೋದು, ಅಥವಾ ಅಲ್ಲಿ ಬೇವಿನ ಸೊಪ್ಪಿನ ನೀರು ಚಿಮುಕಿಸ್ತಾರೆ, ಆ ಥರ ಮಾಡೋದು ಎಲ್ಲ ಮಾಡಿದ್ರೆ ಸಿಕ್ಕಾಪಟ್ಟೆ ಒಳ್ಳೆಯದಾಗುತ್ತೆ. ಅಂದರೆ ಆ ದೇವರು ದೇವ್ ಮಕ್ಕಳನ್ನ ಕೊಡೋದಕ್ಕೂ ಹಿಂದೆ ಮುಂದೆ ನೋಡಲ್ಲ, ಮಕ್ಕಳನ್ನ ಕರ್ಕೊಳ್ಳೋದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಹರಕೆ ಏನಾನ ತಪ್ಪಿದ್ರೆ ಈ ಥರ ಒಂದು ರೂಢಿ ಇದೆ ಅಲ್ಲಿ. ಅದು ಅದೇ ಹಿಂದಿನ ಕಾಲದಲ್ಲಿ ಅದ್ರದ್ದೊಂದು ಸ್ಟೋರಿನೇ ಇದೆ. ಆ ದೇವ್ರು ಏನಕ್ಕೆ ಮಕ್ಕಳು, ಆ ದೇವ್ರಿಗೆ ಮಕ್ಳು ಇರ್ಲಿಲ್ವಂತೆ. ಹಾಗಾಗಿ ಏನೇನೋ ಆ ಕತೆಗಳನ್ನೆಲ್ಲ ನೋಡಿ ಈಗ ಊರು ತುಂಬ ಮಕ್ಕಳು ಆದವು ಅನ್ನೋ ಒಂದು ಕಾರಣಕ್ಕೆ ಏನಾರ ಆ ಮಕ್ಕಳು ಏನಾರ ಸಮಸ್ಯೆ ಬಂದ್ರೂ ಮೊದಲೆಲ್ಲ ಆ ದೇವ್ರ ಹತ್ರನೇ ಹೋಗ್ತಿದ್ರಂತೆ. ಅಂದರೆ ಇವರು ಓಡಾ ಓಡಾಡೋ ಮನುಷ್ಯರು ಹಂಗೆ ನಡ್ಕೊಳ್ಳೋ ರೀತಿಯಿಂದ ದೇವರಾಗಿದ್ದಾರೆ ಅಷ್ಟೆ. ಈ ಥರ ರೂಢಿಸ್ಕೊಂಡು ಮೊದಲಿಂದನೂ ಬಂದಿದೆ. ಅಂದರೆ ಸಿಕ್ಕಾಪಟ್ಟೆ ಪೇ ಫೇಮಸ್ ಆ ದೇವರಂತೂ. ಅಲ್ಲಿ ದೇವಸ್ಥಾನದಲ್ಲಿ ಏನಾದ್ರೂ ದೇವಸ್ಥಾನದಲ್ಲಿ ಜಾತ್ರೆ ನಡೀತಾ ಇದೆ ಅಂದರೆ ಫುಲ್ಲು ಊರಿಗೆಲ್ಲ ಗೊತ್ತಾಗಿರುತ್ತೆ, ಸುತ್ತಮುತ್ತ ಹಳ್ಳಿಗೆಲ್ಲ ಗೊತ್ತಾಗಿರುತ್ತೆ. ಇದೊಂದು ಸಣ್ಣ ಇನ್ಫಾರ್ಮೇಷನ್ನು ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ನನಗೂ ಒಂದು ಎರಡು ಮೂರು ಸರಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನನ್ನ ಮಗಳ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆ ಬಂದಿರೋದ್ರಿಂದ ಹೋಗಿ ನೀರು ಮೋ ಚಿಮುಕಿಸ್ತಾರೆ, ಅದು ಚಿಮುಕಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಏನೂ ಇರೋದಿಲ್ಲ, ಬೆಳಗಾಗೋ ಅಷ್ಟರಲ್ಲಿ ಈ ಥರ ಎಲ್ಲ ಇರುತ್ತೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ thank you so much. First time ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸ್ವಲ್ಪನಾದರೂ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thanks for watching.